Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ ಮಾದರ ಸಮಾಜದ ರಾಜ್ಯಮಟ್ಟದ ಕಾರ್ಯಕಾರಿಣಿ ಸಭೆ ನಿನ್ನೆ ನಡೆಯಿತು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸಭೆಯಲ್ಲಿ ಸಚಿವ ಆರ್ ಬಿ ತಿಮ್ಮಾಪೂರ್, ಕೆ ಎಚ್ ಮುನಿಯಪ್ಪ, ಶಾಸಕರಾದಂಥ ಶ್ರೀನಿವಾಸ್, ಎಂಎಲ್ಸಿ ತಿಮ್ಮಯ್ಯ, ಎಚ್ ಆಂಜನೇಯ, ಆದಿ ಜಂಗಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಸಿ ಮಂಜುನಾಥ್ ಭಾಗವಹಿಸಿದ್ರು. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಸಭೆ ಇದು.
ಕಷ್ಟ ಆಗ್ತದೆ. ಎಲ್ಲ ನನ್ನ ಬಂಧುಗಳೇ, ಕರ್ನಾಟಕದಿಂದ.
ಸಾಹಿತ್ಯವನ್ನು ಕಟ್ಟಬೇಕು ಅನ್ನುವಂಥದ್ದು ಇಡೀ ಒಂದು ಪ್ರಯತ್ನದ ಉದ್ದೇಶ. ಮೊದಲನೇದಾಗಿ ನಾನು ಸಾಹಿತ್ಯವನ್ನು ಕಟ್ಟಬೇಕು ಅನ್ನುವಂಥದ್ದು ಇಡೀ ಒಂದು ಪ್ರಯತ್ನದ ಉದ್ದೇಶ. ಮೊದಲನೇದಾಗಿ ನಾನು ಭಾರತದಲ್ಲಿ ಮಾತಂಗ ಮಾತೆ ಕೆ ಎಚ್ ಮುನಿಯಪ್ಪನವರ ಒಂದು ಕೇರಳ ಮತ್ತು ಪಾಂಡಿಚೇರಿ ಈ ಏಳು ರಾಜ್ಯಗಳಿಂದ ವಿದ್ವಾಂಸರನ್ನ ಕಲೆ ಹಾಕಿ ಈ ಏಳು ರಾಜ್ಯಗಳಲ್ಲಿ.